ಈ ಬಾರಿಯೂ ನಾಡಿದ್ದು ನವೆಂಬರ್ ಇಪ್ಪತ್ತ್ಮೂರು ಶನಿವಾರದಂದು ಕನ್ನಡಿಗರ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಜಯ ಕರ್ನಾಟಕ ಸಂಘಟನೆ ಕೇವಲ ಒಂದು ಕನ್ನಡ ನಾಡು ನುಡಿಗಾಗಿ ಮಾತ್ರವಲ್ಲ, ಸಾಮಾಜಿಕ ಕಳಕಳಿಯ ಪರವಾಗಿ ಈ ಕೆಲಸ ಮಾಡುತ್ತಿದೆ. ಸಮಾಜದ ವಿವಿಧ ರಂಗಗಳಲ್ಲಿ, ಕ್ಷೇತ್ರಗಳಲ್ಲಿ ಜಯ ಕರ್ನಾಟಕ ಸಂಘಟನೆಯು ತನ್ನ ವಿವಿಧ ಸಾಮಾಜಿಕ ಸೇವೆಗಳನ್ನು ಮಾಡುತ್ತಲೇ ಜನರ ಮನ ಗೆದ್ದಿದೆ ಎಂದು ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸುಧೀರ್ ಮುಧೋಳರವರು ಹೇಳಿದರು. ನಗರದ ಮಂದಾರ್ ಹೋಟೆಲಿನಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸುಧೀರ್ ಮುಧೋಳರವರು, ಈ ಬಾರಿ ವಿಶಿಷ್ಟ ರೂಪದಲ್ಲಿ ಈ ಕನ್ನಡಿಗರ ಹಬ್ಬವನ್ನು ಆಚರಿಸಲಾಗುತ್ತಿದೆ, ಎಲ್ಲರೂ ಬರಲೇಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲೇಬೇಕೆಂದು ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಸಾರ್ವಜನಿಕರಿಗೆ ಕರೆ ನೀಡಿದರು. ಧಾರವಾಡ ನಗರದ ಕರ್ನಾಟಕ ಕಲಾ ಮಹಾವಿದ್ಯಾಲಯದ ಮಹಾದ್ವಾರದ ಎದುರಿಗೆ ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಿ ಕಾರ್ಯಕ್ರಮವನ್ನು ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಉದ್ಘಾಟಿಸಲಿದ್ದಾರೆ. ತಾಯಿ ಭುವನೇಶ್ವರಿ ಭಾವಚಿತ್ರದ ಮೆರವಣಿಗೆ ಹಾಗೂ ಡಿಜೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ರವರು ಉದ್ಘಾಟಿಸುವವರು. ಧಾರವಾಡ ನಗರದ ಶಾಸಕರಾದ ಅರವಿಂದ್ ಬೆಲ್ಲದ್ರವರು, ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯನವರು, ನವಲಗುಂದ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎನ್ ಎಚ್ ಕೋನರೆಡ್ಡಿ ಅವರು, ಮಾಜಿ ಶಾಸಕರಾದ ಅಮೃತ್ ದೇಸಾಯಿ ಅವರು, ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಅವರು ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ತರಲಿದ್ದಾರೆ ಎಂದು ಸುಧೀರ್ ಮುಧೋಳರವರು ಹೇಳಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಎನ್ ಜಗದೀಶ್ ರವರು ವಹಿಸಲಿದ್ದಾರೆ. ಜಯ ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಜಯ ಕರ್ನಾಟಕ ಈ ಸಂಘಟನೆ ಮಾಡಿದಂಥ ಸಮಾಜಮುಖಿ ಕೆಲಸಗಳನ್ನು ವಿವರಿಸುತ್ತಾ, ಜಯ ಕರ್ನಾಟಕ ಸಂಘಟನೆ ಕೇವಲ ಒಂದು ಸಂಘಟನೆ ಅಲ್ಲ, ಅದು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸುತ್ತಿರುವ ಸಂಘಟನೆ ಅಂತ ವಿವಿಧ ಅವರು ಮಾಡುತ್ತಿರುವ ಸೇವೆಗಳ ಬಗ್ಗೆ ಕುರಿತು ಸವಿಸ್ತರವಾಗಿ ಹೇಳಿದರು. ಈ ಮಾಧ್ಯಮಗೋಷ್ಠಿಯಲ್ಲಿ ಜಿಲ್ಲಾ ಅಧ್ಯಕ್ಷ ಸುಧೀರ್ ಎಂ ಮುಧೋಳ್, ಜಿಲ್ಲಾ ಗೌರವಾಧ್ಯಕ್ಷರಾದ ಲಕ್ಷ್ಮಣ್ ದೊಡಮನಿ, ಜಿಲ್ಲಾ ಯುವಕ ಘಟಕ ಅಧ್ಯಕ್ಷರಾದ ಮಂಜುನಾಥ್ ಸುತಗಟ್ಟಿ, ರವಿ ಸಿದ್ದಾಟಗಿಮಠ್, ರಾಕೇಶ್ ದೊಡ್ಡಮನಿ, ಗಂಗಪ್ಪ ದೊಡ್ಡಮನಿ, ಮಡಿವಾಳಿ ನಡಿಕಟ್ಟಿ, ಗಿರೀಶ್ ಮೇಲಿನಮನಿ, ದುರ್ಗಪ್ಪ ಕಡೆಮನಿ, ರಾಜು ಜುನಾಯರ್, ಅಲ್ತಾಫ್ ಮಾಲಿ, ಮನೋಜ್ ಗದ್ದಿನ್, ಯೂಸುಫ್ ದೊಡ್ಡವಾಡ್, ಶರೀಫ್ ಅಮೀನ್ ಭಾವಿ, ರಾಜು ಚಲವಾದಿ, ಯಶವಂತ್ ದೊಡ್ಡಮನಿ, ಪ್ರಜ್ವಲ್ ಚಿಕ್ಕೋಡಿ, ರಾಘು ವರ್ಣಿಕರ್, ಮಣಿಕಂಠ್ ಹವಾಲ್ದಾರ್, ನವೀನ್ ಜಾಡರ್, ಜಾಕೀರ್ ಮಲ್ಲೂರ್, ಹುಸೇನ್ ದೊಡ್ಡವಾಡ್, ವಿನಾಯಕ್ ಜೀಜಿ, ಬಸವರಾಜ್ ಸುತಗಟ್ಟಿ ಸೇರಿದಂತೆ ಇನ್ನಿತರ ಪ್ರಮುಖ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು.
ನಾನು ಕಳಕಳಿ ವಿನಂತಿ ಏನು ಕೇಳ್ಕೊತಾ ಇದ್ದೇನೆಂದರೆ, ನವೆಂಬರ್ ತಿಂಗಳಲ್ಲಿ ನಾವು ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ವಿ. ಆದರೆ ಈ ಸಲ ದೀಪಾವಳಿ ಬಂದಿದ್ದಕ್ಕೆ ಒಂದನೇ ತಾರೀಕು ಬೇಡ ಅಂತ ಹೇಳಿ ನಾವು ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಧಾರವಾಡದ ಕೆ ಜಿ ಬಿ
ನೋಡೋಣ ಬನ್ನಿ, ಅವ್ರು ಏನು ಹೇಳ್ತಾ ಇದ್ದಾರೆ ಸುಧೀರ್ ಮುಧೋಳರವರು ಪತ್ರಿಕಾಗೋಷ್ಠಿಯಲ್ಲಿ ಎಂಬುದನ್ನು ನಾವು ನೋಡೋಣ. ನೇರವಾಗಿ ನಾವು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಂದಾರ್ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಜಯ ಕರ್ನಾಟಕ ಸಂಘಟನೆ ನೋಡಿ ಏನು ಮಾತಾಡ್ತಾ ಇದ್ದಾರೆ ಸುಧೀರ್ ಮುಧೋಳರವರು ಅಂತ.
ದ್ವಾರ ಬಾಗಲ ಮುಂದೆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಸರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಆ ಕಾರ್ಯಕ್ರಮ ಮುಗಿದ ಮೇಲೆ ಡಿ ಜೆ ಮೆರವಣಿಗೆ ಇದೆ ಹಾಗೂ ಭುವನೇಶ್ವರಿಯ ಪೂಜೆಯನ್ನು ಮೂರ್ತಿಗೆ ಸಂತೋಷ್ ಲಾಡ್ ಸರ್ ಅವರು ಚಾಲನೆ ಕೊಡಲಿದ್ದಾರೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲೆಯ ಶಾಸಕರಾದಂಥ ಅಥವಾ ಧಾರವಾಡದ ಶಾಸಕರಾದಂಥ ಅರವಿಂದ್ ಬೆಲ್ಲದ್ ಸರು, ಆಮೇಲೆ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಸರ್ ಅವರು ಹಾಗೂ ನವಲಗುಂದ ಮತಕ್ಷೇತ್ರದ ಶಾಸಕರಾದಂಥ ಎನ್ ಎಚ್ ಕೋನರೆಡ್ಡಿ ಸರ್ ಅವರು, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತ ಬಿ ಎನ್ ಜಗದೀಶ್ ಅವರು ಅಧ್ಯಕ್ಷತೆಯನ್ನ ವಹಿಸ್ಕೊತಾ ಇದ್ದಾರೆ. ಹಾಗೂ ಧಾರವಾಡದಲ್ಲಿರ್ತಕ್ಕಂಥ ಅನೇಕ ಗಣ್ಯಾತಿ ಗಣ್ಯತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಧಾರವಾಡದಾಗ ಈ ಧಾರವಾಡ ನಗರವನ್ನ ಸ್ವಚ್ಛ ಇಡಬೇಕಂತಂದ್ರೆ ಪೌರ ಕಾರ್ಮಿಕರು, ಆ ವಿಶೇಷವಾದಂಥ ಪೌರ ಕಾರ್ಮಿಕರಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ದೇಶವನ್ನ ಕಾಯುವಂಥ ವೀರ ಯೋಧರು, ವೀರ ಯೋಧರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಇಟ್ಕೊಂಡಿದ್ದೀವಿ. ರಾತ್ರಿ ಹಗಲು ಅಲ್ ಅನ್ನದೇ ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಆಟೋ ವ್ಯವಸ್ಥೆಯನ್ನು ಕೊಟ್ಟಂಥ ಆಟೋ ಡ್ರೈವರ್ಗಳಿಗೆ ಹಾಗೂ ಒಂದು ಆಕ್ಸಿಡೆಂಟ್ ಮಾಡಿದಂಥ ಬಸ್ ಡ್ರೈವರ್ಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಂಥ ಗುರುಮಾತೆಯರಿಗೆ ಹಾಗೂ ಒಂದು ರೈತರಿಗೆ, ಒಂದು ಐದು ಮಂದಿ ರೈತರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮ ಕೆ ಸಿ ಡಿಯ ಮಹಾದ್ವಾರದ ಮುಂದ್ಗಡೆ ಇಪ್ಪತ್ತ್ಮೂರನೇ ತಾರೀಕು ಮುಂಜಾನೆ ಹನ್ನೊಂದುವರೆಗೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಇವತ್ತು ಪ್ರೆಸ್ ಮೀಟ್ ಮಾಡೇವೆ ಅಂತ ಹೇಳಿ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ತಾವು ಪ್ರಸಾರ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಜಯ ಕರ್ನಾಟಕ ಸಂಘಟನೆ ಎರಡು ಸಾವಿರ ಎಂಟರಲ್ಲಿ ಮಾನ್ಯ ದಿವಂಗತ ಮುತ್ತಪ್ಪ ರೈ ಅವರು ಇದನ್ನ ಒಂದು ಐದು ಮಂದಿ ಸದಸ್ಯರೊಂದಿಗೆ ಈ ಸಂಘಟನೆಯನ್ನ ಹುಟ್ಟುಹಾಕಿದ್ರು. ಬರೀ ಐದು ಮಂದಿ ಸಂಘಟನೆ ಇರ್ತಕ್ಕಂಥ ಸದಸ್ಯರಿರ್ತಕ್ಕಂಥ ಈ ಸಂಘಟನೆ ಇವತ್ತು ಲಕ್ಷಾಂತರ ಸದಸ್ಯರೊಂದಿಗೆ ಮೂವತ್ತೊಂದು ಜಿಲ್ಲೆಯಲ್ಲಿ ಜಯ ಕನ್ನಡ ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಎಲ್ಲಿ ಅನ್ಯಾಯವಾಗುತ್ತೋ ಅಲ್ಲಿ ನ್ಯಾಯ ದೊರಕಿಸುವ ಮೆಟ್ಟಿನಲ್ಲಿ ಈ ಸಂಘಟನೆ ನಡೀತಾ ಇದೆ ಸ್ನೇಹಿತರೆ. ಉದಾಹರಣೆ ಹೇಳ್ಬೇಕಂದ್ರೆ ಮಹದಾಯಿ ಹೋರಾಟಕ್ಕೆ ಮುತ್ತಪ್ಪ ರೈಯವರು ಎರಡು ನೂರು ವೆಹಿಕಲ್ ತಗೊಂಡ್ಬಂದು ರೈತರಿಗೆ ಒಂದು ಬೆಂಬಲವನ್ನು ಸೂಚಿಸಿದಂಥ ಘಟನೆ ಇರ್ಬೋದು. ಏಕರೂಪ ಸಮಾನ ಶಿಕ್ಷಣಕ್ಕಾಗಿ ಪ್ರತಿಯೊಂದು ಜಿಲ್ಲೆಗೂ ನಮ್ಮ ಸಂಘಟನೆ ಒಂದು ತೇರನ್ನ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ನಾವು ಏಕರೂಪ ಸಮಾನಕ್ಕಾಗಿ ಹೋರಾಟ ಮಾಡಿ ಅದನ್ನು ಜನರಿಗೆ ಒದಗಿಸಿಕೊಟ್ಟಂಥ ದಿನ ಇದೆ ಸ್ನೇಹಿತರೆ. ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ, ಈ ಸಂಘಟನೆಯಿಂದ ನಿಮ್ಗೆ ಗೊತ್ತಿರಬೇಕು, ನಮ್ಮ ಬೈಪಾಸ್ ಬೈಪಾಸಲ್ಲಿ ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಆಕ್ಸಿಡೆಂಟ್ ಹಾಕಿದ್ವಲ್ಲ, ಅದನ್ನು ನೋಡಿ ನೋಡಿ ನಮ್ಗೆ ರಗಡಾಗಿ ಲಾಸ್ಟಿಗೆ ಸಂಘಟನೆಯಿಂದ ಡಿ ಸಿ ಆಫೀಸ್ನಿಂದ ಬೈಪಾಸ್ವರೆಗೆ ಪಾದಯಾತ್ರೆ ಇಟ್ಕೊಂಡ್ವಿ. ಆ ಪಾದಯಾತ್ರೆ ಎಷ್ಟು ಮಟ್ಟಕ್ಕೆ ಆತಂದ್ರೆ ಈಗ ಬೈಪಾಸ್ ಮ್ಯಾಕ್ಸಿಮಮ್ ಸುಧಾರಣೆ ಆಗ್ತಾ ಇದೆ, ಮ್ಯಾಕ್ಸಿಮಮ್ ಏಟ್ವೇ ಆಗಿದೆ. ಜನರಿಗೆ ಒಂದು ಒಳ್ಳೇದು ಮಾಡಿದಂಥ ಕಾರ್ಯಕ್ಕೆ ನಮ್ಮ ಸಂಘಟನೆ ಮ್ಯಾಕ್ಸಿಮಮ್ ವರ್ಕ್ ಮಾಡಿದೆ. ದಯವಿಟ್ಟು ಮಾಧ್ಯಮ ಮಿತ್ರರು ಇಪ್ಪತ್ತ್ಮೂರನೇ ತಾರೀಕಿಗೆ ಏನು ಡಿ ಜೆ ಅನ್ನೋ ಮೆರವಣಿಗೆ ಇದೆಯಲ್ಲ, ಕೆ ಸಿ ಡಿ ವೃತ್ತದಿಂದ ಜುಬ್ಲಿ ಸರ್ಕಲ್ಲು, ಕಾರ್ಪೊರೇಷನ್ ಸರ್ಕಲ್ಲು ಹಾಗೂ Anjuman circle, Vivekananda circle, K C S bank ಸರ್ಕಲ್ನಿಂದ ಬೂಸಪ್ಪ ಚೌಕ್ ಮುಕ್ತಾಯಗೊಳ್ತೈತಿ. ಅದಕ್ಕೆ ತಾವು ಸಂಪೂರ್ಣ ಸಹಕಾರ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಈ ಕನ್ನಡ ಪರವಾಗಿ ಕನ್ನಡಕ್ಕಾಗಿರುವಂಥದ್ದು ನೀವು ಇದು ಬಳಸೋದು ಸರಿಯಾ?
ದಯವಿಟ್ಟು ಕ್ಷಮೆ ಇರಲಿ.
ನೀವು ಇದನ್ನು ಬ್ಯಾನರು ಇವೆಲ್ಲ ಇದು ಮಾಡ್ತಾ ಇರೋದು ಕನ್ನಡಕ್ಕಾಗಿ, ಕಾರ್ಯಕ್ರಮ ಮಾಡ್ತಾ ಇರೋದು ಕನ್ನಡಕ್ಕಾಗಿ.
ಸರ್ ಸರ್ ನಾನೊಂದು ಎರಡು ಮಾತು ಹೇಳ್ತೀನಿ.
ಆಮೇಲೆ ಉತ್ತಪ್ಪ ಉತ್ತಪ್ಪರಾಯರ ಮಗ ಏನಾದರೂ ಕರೆಸ್ತಾ ಇದ್ದಾರೆ ಏನು ಹೆಂಗೆ?
ಏನಂದ್ರ
ಇಲ್ಲ ಸರ್, ಅವರು ಆ್ಯಕ್ಚುಲಿ
ರಾಜ್ಯಾಧ್ಯಕ್ಷರು ಬರತ್ತಾರೆ.
ರಾಜ್ಯ ಪದಾಧಿಕಾರಿ.
ಆಮೇಲೆ ನಾವು ನವೆಂಬರ್ ಒಂದನೇ ತಾರೀಕಿಗೆ ಶ್ರೀನಗರ ಸರ್ಕಲ್ನಿಂದ ಬೈಕ್ ರ್ಯಾಲಿಯನ್ನು ನಗರದ ವಿವಿಧ ಭಾಗಗಳಲ್ಲಿ ನವೆಂಬರ್ ಒಂದನೇ ತಾರೀಕಿಗೆ ಸಾಂಕೇತಿಕವಾಗಿ ಮಾಡಿ ಆ ಹಬ್ಬವನ್ನು ಆಚರಿಸಿದ್ವಿ. ಆಮೇಲೆ ಈ ಕಾರ್ಯಕ್ರಮದ ಏನು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಬಿ ಎನ್ ಜಗದೀಶ್ ಅವರು ಬಂದು ಅಧ್ಯಕ್ಷತೆ ವಹಿಸ್ತಾರಂತ ಈಗಾಗಲೇ ಹೇಳಿದರು. ಏನು ಈ ಒಂದು ತಾಯಿ ಭುವನೇಶ್ವರಿ ಒಂದು ಕೃಪೆಯೊಂದಿಗೆ ತಮ್ಮೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಈ ಸಲ ಹೋದ ವರ್ಷ ಇದು ಶ್ರೀನಗರ ವೃತ್ತದಲ್ಲಿ ಲಿಂಗಾಯತ್ ಭವನ ಎದುರಿಗೆ ಇಟ್ಕೊಂಡಿದ್ವಿ. ಈ ಸಲ ಸಭಾ ಕಾರ್ಯಕ್ರಮವನ್ನು ಈ ಕೆ ಸಿ ಡಿ ಮುಖ್ಯ ದ್ವಾರದ ಎದುರಿಗೆ ಸಭಾ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರಾದಂಥ ಈಗಾಗಲೇ ಸಹೋದರರು ಹೇಳಿದರು, ಉದ್ಘಾಟಿಸಲಿದ್ದಾರೆ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ತಾಯಿ ಭುವನೇಶ್ವರಿ ಭಾವಚಿತ್ರದ ಪೂಜೆ ಮತ್ತು ಡಿ ಜೆಯನ್ನು ಉದ್ಘಾಟನೆ ಮಾಡುವಂಥ ಒಂದು ಕಾರ್ಯಕ್ರಮ ಇದೆ. ನಮ್ಮ ಜಿಲ್ಲೆಯ ಜನಪ್ರಿಯ ಶಾಸಕರಾದಂಥ ಅರವಿಂದ್ ಬೆಲ್ಲದವರು, ಇವರು ನಮ್ಮ ಶಾಸಕ ಕೋನರೆಡ್ಡಿ ಅವರು, ಪ್ರಸಾದ್ ಅವರು.
ಅಲ್ಲ ಲಕ್ಷ್ಮಣ ಅವ್ರು ಈಗ ಹೇಳ್ಯಾರ ಈಗ ಅದನ್ನ ಸರ್ ಹೇಳ್ಯಾರ ಹೇಳ್ಯಾರ ಈಗ ಸುಧೀರ್ ಅವ್ರು ಹೇಳ್ಯಾರ. ಕನ್ನಡಿಗರ ಹಬ್ಬ ಅಂತ ಮಾಡತ್ತೀರಿ ಕಾರ್ಯಕ್ರಮ, ಇದು ಡಿಜೆ ಸೂಕ್ತ ಅಂತ ಅನ್ಸುತ್ತ? ಯಾಕಂದ್ರ ನಮ್ಮಲ್ಲಿನೇ ಸಾಕಷ್ಟು ಜಾನಪದ ಕಲಾ ತಂಡಗಳದಾವ, ಭುವನೇಶ್ವರಿ ಮೂರ್ತಿ ಮೆರವಣಿಗೆ ಮಾಡ್ತೀರಿ, ಡಿಜೆ ಬ್ಯಾನ್ ಮಾಡ್ಬೇಕು ಅಂತ ಹಿಂದೆಲ್ಲ ಚರ್ಚೆ ಆಗಿತ್ತು. ಈಗ ಸಾಕಷ್ಟು ಜಾನಪದ ಕಲಾ ತಂಡಗಳಿದ್ವು, ಕಲಾವಿದರಿಗೆ ತಾವು ನೆರವು ಕೊಟ್ಟಂಗಾಕಿತ್ತು. ಯಾಕೆ ಜಾನಪದ ಕಲಾ ತಂಡಗಳಿಗೆ ತಾವು ಆಹ್ವಾನ ಕೊಡ್ಲಿಲ್ಲ, ಡಿಜೆನ ಯಾಕೆ ಮಾಡಿದ್ರಿ ಅಂತ?
ಆ್ಯಕ್ಚುಲಿ ಏನಾರ ಹೇಳ್ಬೇಕಂದ್ರೆ ನವೆಂಬರ್ ಒಂದನೇ ತಾರೀಕು ಅಂತಂದ್ರೆ ಎಲ್ಲರೂ ಕೈ ತೋರ್ಸೋದು ಬೆಳಗಾಂ. ಏ ಬೆಳಗಾಂದಾಗ ಕನ್ನಡಿಗರ ಹಬ್ಬ ಆ ರೀತಿ ಮಾಡ್ತಾರೆ, ಕನ್ನಡಿಗರ ಹಬ್ಬ ಈ ರೀತಿ ಮಾಡ್ತಾರೆ ಅಂತೇಳಿ ಸ್ಥಳಕ್ಕೆ ಕನ್ನಡದ ಒಂಥರ ಕನ್ನಡದ ಮಯವನ್ನು ನೋಡ್ದಂಗೆ ಅನ್ನಿಸುತ್ತೆ. ಅದೊಂದು ಇಂಟೆನ್ಷನ್ ಇಟ್ಕೊಂಡೆ ಅಲ್ಲಿ ನಾವಿಲ್ಲಿ ಬರೀ ಒಂದೇ ಡಿ ಜೆ ಹಚ್ಚ ಅಂತೇವಿ, ಅಲ್ಲಿ ಪ್ರತಿ ಒಂದು ಏರಿಯಾಕ್ಕೂ ಒಂದೊಂದು ಡಿ ಜೆ ಹಚ್ಚಿ, ಯಾಕಂದ್ರೆ ಗಡಿ ಭಾಗ ಬ ಬೆಳಗಾಂ, ಅಲ್ಲಿರ್ತಕ್ಕಂಥ ಮರಾಠಿಗರ ನಮ್ಮನ್ನು ಯಾವ ರೀತಿ ಶೋಷಣೆಯಿಂದ ಇದನ್ನು ಮಾಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಒಂದು ಇದನ್ನು ಕೊಟ್ಟಿದ್ದಾರೆ. ಏನಂತೇಳಿ ಡಿ ಜೆಯಿಂದ ನಾವು ಕನ್ನಡಿಗರ ಅದೇವು ಅಂತ ಹೇಳಿ ಮ್ಯಾಕ್ಸಿಮಮ್ ನನ್ನ ಪ್ರಕಾರ ಒಂದು ಹತ್ತರಿಂದ ಹನ್ನೆರಡು ಲಕ್ಷ.
ಅವ್ರು ಹೇಳೋ ಕ್ವಶನ್ ಏನಂದ್ರ, ಅಲ್ಲಿ ಬೆಳಗಾವ್ ಮಾಡ್ಯಾರೋ ಅದು ಬೆಳಗಾವ್ ಸೀಮಿತ ಐತಿ.
ಅಲ್ಲಲ್ಲ ಸರ್, ಅದಲ್ಲ ಪ್ರಶ್ನೆ ಅದಲ್ಲ
ನೀವು ಸೌಂಡ್ ಹಚ್ಚಿರೋ ಸಲ ಮುಖಾಂತರ ತಡ್ರಿ ಅವ್ರ ಮಾತು.
ಸರ ಸರ್ ಡಿ ಜೆಯಲ್ಲಿ ತಡ್ರಿ, ಡಿ ಜೆ ಒಳಗಡೆ ನಾವು ಅಂತಿಂತ ಹಾಡುಗಳನ್ನ ಹಾಕಂಗಿಲ್ಲ. ಕನ್ನಡ ನಾಡು ನುಡಿ ನೆಲ ಜಲ ಭಾಷೆಯ ಬಗ್ಗೆನ ಮಾ ಹಾಕ್ತೀವಿ ಹಾಡುಗಳನ್ನು.
ಸರ್, ಪ್ರಶ್ನೆ ಅದಲ್ಲ ಸರ್, ಪ್ರಶ್ನೆ ಅದಲ್ಲ. ಈಗ ಸಾಕಷ್ಟು ಜನಪದ ಕಲಾ ತಂಡಗಳದಾವ ನಮ್ಮಲ್ಲಿ. ಈವನ್ ಧಾರವಾಡದಾಗ ಹೇಳತ್ತ ನಿಮ್ಗೆ ಸಾಕಷ್ಟು ಜಗಲಿಗೆ ಮೇಳ ಆಗಿರ್ಬೋದು, ಕ ಕರಡಿ ಮೇಳ ಆಗಿರ್ಬೋದು, ಅಂತವೆಲ್ಲ ಕಲಾ ತಂಡಗಳು ತಾವು ಆಹ್ವಾನ ಕೊಟ್ಟಿದ್ರ ಕಲಾವಿದ್ರು ನೆರವು ಕೊಟ್ಟಂಗ ಆಗ್ತಿಲ್ಲ ಅಂತ ನಾ ಕೇಳೋದು.
ಮುಂದಿನ ದಿನಮಾನಗಳು
ಮುಂದಿನ ದಿನಮಾನದಾಗ
ಒಂದ ಬಡ ಕಲಾವಿದರಿಗೆ, ಬಡ ಸಂಸ್ಥೆಗಳಿಗೆ, ಕಲಾ ತಂಡಗಳಿಗೆ ತಾವು ನೆರವು ಕೊಟ್ಟಂಗ ಆಗ್ತಿತ್ತಲ್ಲ, ಸಹಾಯ ಮಾಡ್ದಂಗ ಆಗ್ತಿಲ್ಲ ಅಂತ ನಾ ಕೇಳೋದು ನಿಮ್ಗೆ.
ಮುಂದಿನ ದಿನಮಾನ ಒಳಗೆ ಇದನ್ನ ಅಳವಡಿಸ್
ಅಳವಡಿಸ್ಕೋತ
ಅದ್ರಿ
ಈಗೇನ ಈ ಅದ್ದೂರಿತನ ತೋರಿಸ್ಬೇಕು, ನಮ್ಮ ಸಂಘಟನೆ ಕನ್ನಡದ ಇವು ಏನು ಅದ್ದೂರಿತನ ತೋರಿಸ್ಬೇಕು ಅಂತ ಫೋಕಸ್ ಮಾಡ್ಬೇಕಂತಿರಲ್ಲ, ಇದನ್ನ ಜಾನಪದ ತಂಡಗಳನ್ನ ಕೂಡ್ಕೊಂಡು ಮಾಡ್ಬೋದಾಗಿತ್ತು ಅಂತ ನಾನು ಹೇಳೋದು ಅಷ್ಟೇ.
ಹಾ
ಮುಂದಿನ ದಿನಮಾನದಾಗ ಇದನ್ನ ಅಳವಡಿಸ್ಕೊಂಡೆ ಇದನ್ನ
ಇದನ್ನ ಹೆಚ್ಚು
ಅಲ್ಲ, ಡಿ ಜೆ ಹಚ್ಚೋದ್ರಿಂದ ನಾವು ಕನ್ನಡತನ ಐತಿ, ಕನ್ನಡಿಗರ ಗಟ್ಟಿದೇವ ಅಂತ ಅನ್ನೋದು ತೋರ್ಸೋಕ್ಕಿಂತ
ಹೆಚ್ಚಿನ
ಹೌದು ಸರ್.
ಈ ಜನಪದ ಕಲಾ ತಂಡಗಳಿಗೆ ಪ್ರೋತ್ಸಾಹ ಕೊಟ್ಟಂಗ ಆಗ್ತಿತ್ತಲ್ಲ ಅಂತ ನನ್ನ ಪ್ರಶ್ನೆ.
ಅಲ್ಲ, ನಿಜವಾಗ್ಲೂ ಅಣ್ಣ ನೀವು ಹೇಳಂತಿರಲ್ಲ, ಮುಂದಿನ ದಿನದಾಗ ಹೆಚ್ಚಿಂದ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹೆಚ್ಚಿನ ಸಂಖ್ಯೆದಾಗ ನಾವು ನಮ್ಮ ಸಂಸ್ಕೃತಿ ಉಳಿಸ್ಕೊಳಕ್ಕೆ ಕಲಾ ತಂಡಗಳನ್ನ ಆಹ್ವಾನ ಮಾಡ್ಕೋತೀವಿ.
ಹೆಚ್ಚಾಗಿ ಉಪಯೋಗ ಮಾಡ್ತಾರೆ
ಆಯ್ತ್ರಿ.
ಅಲ್ಲ, ಈಗ ಮುಂದೆ ರಚನಾತ್ಮಕ ಕಾರ್ಯಕ್ರಮಗಳು ಏನು ಸಂಘಟನೆಯಿಂದ
ಕನ್ನಡ ಭಾಷೆ, ಕನ್ನಡ ನುಡಿ, ನಾಡು ಜಲಕ್ಕೋಸ್ಕರ ಏನೇ ತೊಂದರೆ ಬಂದರೂ ನಾವು ಹೋರಾಟ ಮಾಡಕ್ ರೆಡಿ ಇದೀವಿ.
ಸಂಘಟನೆ ಇಂಥ ಕಾರ್ಯಕ್ರಮ ದೊಡ್ಡ ಮನೆಯವ್ರು ಕೇಳಿಲ್ಲ, ಹೇಳೋದು ಕೇಳಿಲ್ಲ. ಇದು ಜನರಲ್ ಸ್ಲೋಗನ್ ಕೇಳತ್ತಿಲ್ಲ ನಾನು. ರಚನಾತ್ಮಕವಾಗಿ ಏನಾದ್ರೂ ಕನ್ನಡ ನೆಲ ಜಲ ಭಾಷೆ ಇಂಥ ಸಂಬಂಧಪಟ್ಟಂಥದ್ದು ಏನಾದ್ರೂ ಸಂಬಂಧಪಟ್ಟಂತ ಒಂದು ಒಳ್ಳೆಯ ಕ ಉದ್ದೇಶ ಇಟ್ಕೊಂಡು ಏನಾರು ಕಾರ್ಯಕ್ರಮ ಮಾಡ್ಬೇಕಂತ ಅದನ್ನ
ಈಗ ನೋಡ್ರಿ ಸರ, ನಾಮಫಲಕಗಳು ಅರವತ್ತು ಪರ್ಸೆಂಟ್ ಕನ್ನಡ ಇರಬೇಕು, ಅರವತ್ತು ಪ್ರತಿಶತ ಕನ್ನಡದಲ್ಲೇ ಇರ್ಬೇಕಂತೇಳಿ ಐತಿ ಸರ್. ಹುಬ್ಳಿ ಧಾರವಾಡದಲ್ಲಿ ಏನು ಆ, ಆ, ಪೂರಾ ಇಂಗ್ಲೀಷ್ ಒಳಗನ ಬೋರ್ಡ್ಗಳದಾವ ಕೆಲವೊಂದು, ಆ, ಸುಮಾರು ಎಪ್ಪತ್ತು ಪರ್ಸೆಂಟ್ ನಾವು ಕ್ಯಾಲ್ಕುಲೇಷನ್ ಮಾಡಿದ್ವಿ. ಅದನ್ನ ಒಂದು ಅದ್ರ ಬಗ್ಗೆ ಒಂದು ನಾವು ಆ, ಹೋರಾಟವನ್ನು ರೂಪಿಸ್ತೀವಿ. ಅದ್ರ ಜೊತೆಗೆ ಆ, ಈ ಆ, ಏನು ವಿಧಾನಸಭೆ ಅಧಿವೇಶನ ಐತಿ, ವಿಧಾನಮಂಡಲ ಅಧಿವೇಶನ ಐತಿ. ಆ ವಿಧಾನಮಂಡಲ ಅಧಿವೇಶನಕ್ಕೆ ನಾವು ನಿಯೋಗ ತಗೊಂಡು ಹೋಗಿ ಕನ್ನಡ ನಾಡು ನುಡಿ ಜಲದ ಬಗ್ಗೆ, ಭಾಷೆಯ ಬಗ್ಗೆ ಅತ್ಯಂತ ಏನು ರಚನಾತ್ಮಕ ಕಾರ್ಯಕ್ರಮಗಳನ್ನು ರಾಜ್ಯ ಸರ್ಕಾರ ರೂಪಿಸ್ಬೇಕಂತೇಳಿ ನಾವು ವಿಧಾನಮಂಡಲ ಅಧಿವೇಶನದೊಳಗೆ ಹೋಗಿ ಆ, ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ.
ದೊಡ್ಡ ಮನೆಯವ್ರು ನಾ ಕೇಳತ್ತದ ಜನರಲೈಸೇಷನ್ ಮಾಡ್ಬೇಡ್ರಿ. ಪರ್ಟಿಕ್ಯುಲರ್ ಆಗಿ ಇಂಥ ವಿಷಯ ಇಟ್ಕೊಂಡು ಇಂಥದ್ದು ಯಾವ ಭಾಷೆ ನೆಲ ಜಲ ಇವು ಎಲ್ಲ ಸಂಘಟನೆಗಳವ್ರು ಹೇಳ್ತೀರಿ.
ಅದೇ ಹೇಳಿದ್ನಲ್ರಿ, ಇವಾಗ ಪರ್ಟಿಕ್ಯುಲರ್ ವಿಷಯ ಐತಿ. ಹೌದು.
ಇಂಥದ್ದೊಂದು ನಮ್ಮ ಧಾರವಾಡ ಜಿಲ್ಲಾ ಜಯ ಕರ್ನಾಟಕ ಸಂಘಟನೆಯಿಂದ ಜಿಲ್ಲಾ ಘಟಕದಿಂದ ಇಂಥದ್ದೊಂದು ನಮ್ಗೆ ಆಗ್ಬೇಕನ್ನೋದೈತಿ, ಜಿಲ್ಲೆ ಮಟ್ಟಿಗೆ ರಾಜ್ಯದ ಮಟ್ಟಿಗೆ ಇಂಥದ್ದು ಆಗ್ಬೇಕಂತ ಐತಿ, ಅದಕ್ಕೆ ನಾವು ಹೋರಾಟ ಮಾಡ್ತೇವೆ ಅಂತ ಕಾರ್ಯಕ್ರಮ ಮಾಡತ್ತೀವಿ ಅಂತ ಅದನ್ನ ಹೇಳ್ರಿ.
ಅಣ್ಣಾರ, ಮುಂಬರೋ ದಿನದಾಗ ನಮ್ದು ಇರುವುದಂದ್ರೆ ಮಹದಾಯಿ ಯೋಜನೆ ಸಲುವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಏನೋ ಒಂದು ಚರ್ಚೆ ಮಾಡಿದ್ದಾರೆ. ಅದ್ರ ಸಲುವಾಗಿ ಒಂದು ದೊಡ್ಡ ಹೋರಾಟ ಇಟ್ಕೋಬೇಕಂತ ಐತಿ. ಅದನ್ನ ಮ್, ಕಾರ್ಯರೂಪಕ್ಕೆ ತರ್ತೇವ್ರಿ.
ಎಸ್
ಮಹದಾಯಿದ ನಮ್ಗೆ ಏನೈತಿ ಅದನ್ನ ಮಾಡ್ಕೋತೇವೆ ಅದನ್ನ.
ಎಸ್ ಅಣ್ಣ, thank you.